ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಇವತ್ತು ಹೆಸರುಬೇಳೆ ಹಾಲು ಪಾಯಸ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಹೆಸರುಬೇಳೆ, ತುಪ್ಪ, ಸಕ್ಕರೆ, ಶಾವಿಗೆ, 1 ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಬಾದಾಮಿ, ಗೋಡಂಬಿ ತೊಗೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಒಂದು ಬೌಲಷ್ಟು ಹೆಸರುಬೇಳೆನ ಒಂದು ಕುಕ್ಕರ್ಗೆ ಹಾಕಿ ನೀಟಾಗಿ ವಾಶ್ ಮಾಡ್ಕೋತೀನಿ. ವಾಶ್ ಮಾಡ್ಕೊಂಡಾದಮೇಲೆ ನಾವು ಎಷ್ಟು ತೊಗೊಂಡಿರ್ತೀವೋ ಅದು ಆ ಕ್ವಾಂಟಿಟಿ ಮೇಲೆ ನಾವು ನೀರು ಹಾಕ್ಕೋಬೇಕು. ಅಂದರೆ ನಿಮಗೆ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ನೀವು ಹಾಲಲ್ಲಿ ಮಾಡೋದ್ರಿಂದ ಸ್ವಲ್ಪ ಗಟ್ಟಿಗೆ ಬೇಯಿಸ್ಕೋಬೇಕಾಗುತ್ತೆ. ತೆಳುವಿಗೆ ಹಾಲು ಜಾಸ್ತಿ ಬೇಡ ಅನ್ನೋರು ತೆಳುವಿಗೆ ಮಾಡಿಬಿಟ್ಟು ಅದಕ್ಕೆ ನೀವು ಕಾಯಿ ತುರಿದು ಕಾಯಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಬರೀ ಹಾಲಲ್ಲಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನೀರು ಹಾಕ್ಬಿಟ್ಟು ನಾನು ಒಂದು ವಿಷಲ್ ಹೊಡೆಸ್ಕೋತೀನಿ. ಅಂದರೆ ಇದು ಬೇಗ ಬೆಂದೋಗ್ಬಿಡುತ್ತೆ. ನೋಡಿ, ಕರೆಕ್ಟಾಗಿ ನಾನು ನೀರಿಟ್ಟಿದ್ದೀನಿ, ಕರೆಕ್ಟಾಗಿ ಬೆಂದಿದೆ. ಅಂದರೆ ಫುಲ್ಲು ಸ್ಮ್ಯಾಶ್ ಥರ ನಾನು ಬೇಯಿಸ್ಕೊಂಡಿಲ್ಲ. ಅಂದರೆ ಅದು ಬಿಸಿದ್ರಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಸ್ಮ್ಯಾಶ್ ಆಗೋಗುತ್ತೆ, ನಾನಾದರೆ ಸ್ಮ್ಯಾಶ್ ಮಾಡ್ತಾಯಿಲ್ಲ. ಇವಾಗ ಮತ್ತೆ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಬಾದಾಮಿ ಗೋಡಂಬಿನ ಫ್ರೈ ಮಾಡ್ಕೋತೀನಿ. ಅಂದರೆ ಹಾಲಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಮತ್ತು ನಮ್ಮ ಮನೇಲಿ ಹಾಲಲ್ಲಿ ಮಾಡಿದ್ದು ಪಾಯಸ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮಗೆ ಹಾಲು ಇಷ್ಟ ಇಲ್ಲ ಅಂತಂದರೆ ನೀವು ಕಾಯಿ ತುರಿದು ರುಬ್ಬಿ ಆ ರೀತಿ ಬೇಕಾದರೂ ಮಾಡ್ಕೋಬೋದು. ಅದು ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾಡಾಕ್ತೀನಿ. ಬಟ್ ನಾನು ಇವಾಗ ಹಾಲಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಬಾದಾಮಿ ಗೋಡಂಬಿ ಎಲ್ಲ ಹುರಿದು ಎತ್ತಿಟ್ಟು ನಾನು ಶಾವಿಗೆನ ಅಂದರೆ ಪ್ಯಾನಲ್ಲಿ ಸ್ವಲ್ಪ ತುಪ್ಪ ಇತ್ತಲ್ಲ ಅದರಲ್ಲೇ ನಾನು ಹುರಿತಾ ಇದ್ದೀನಿ. ಅಂದರೆ ಶಾವಿಗೆನ ಒಂದು ಲೋ ಫ್ಲೇಮ್, ಅಂದರೆ ತೀರಾ ಲೋ ಫ್ಲೇಮಲ್ಲ, ಒಂದು ಮೀಡಿಯಮಲ್ಲಿ ಇಟ್ಕೊಂಡು ನೀಟಾಗಿ ಬ್ರೌನ್ ಕಲರ್ ಬರಬೇಕು, ಆ ರೀತಿ ಹುರಿಬೇಕು. ಆವಾಗ ನಿಮಗೆ ಪಾಯಸ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸುಮ್ಮನೆ ಅರ್ಧಂಬರ್ಧ ಹುರಿದ್ಬಿಟ್ರೆ ಈ ಥರ ವೈಟ್ ವೈಟಿಗೆ ಇರುತ್ತೆ, ಆದರೆ ಅದು ಆ ಥರ ಹಸಿ ಹಸಿ ಆಗೋಗ್ಬಿಡುತ್ತೆ. ಅದರಿಂದ ಚೆನ್ನಾಗಿ ಹುರ್ಕೋಬೇಕು. ಮೇಯ್ನ್ ಇದು ಹುರಿಯೋದ್ರಿಂದ ಇನ್ನೂ ಟೇಸ್ಟ್ ಹೆಚ್ಚಾಗುತ್ತೆ. ಮತ್ತು ಹೆಸರುಬೇಳೆ ಬಂದು ದೇಹಕ್ಕೆ ತಂಪು, ಅದರಿಂದ ನಾನು ಹೆಸರುಬೇಳೆದು ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ಅದನ್ನು ಎತ್ತಿಟ್ಟು ಇವಾಗ ಒಂದು ಪಾತ್ರೆಗೆ ನಾನು 1 ಲೀಟ್ರು ಹಾಲು ಹಾಕ್ಕೋತಾ ಇದ್ದೀನಿ. ಅಂದರೆ ನೀರನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ, ಬರೀ ಹಾಲಲ್ಲೇ ಮಾಡ್ತಾಯಿದ್ದೀನಿ. ನಿಮಗೆ ಮತ್ತು ಜಾಸ್ತಿ ಹಾಲಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ಬಿಟ್ಟು ನೀವು ನೀರನ್ನು ಆ್ಯಡ್ ಮಾಡಿಕೊಂಡು ಮಾಡ್ಕೋಬೋದು. ಇಲ್ಲಾಂದರೆ ತೆಂಗಿನಕಾಯಿ ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಅದು ಆ ರೀತಿಯೂ ಮಾಡ್ಕೋಬೋದು. ಎರಡು ಟೈಪು ಮಾಡ್ಕೋಬೋದು ನೀವು. ಇವಾಗ ನೋಡಿ, ಹಾಲು ಕಾಯ್ದಾದ್ಮೇಲೆ ನಾನು ಬೆಂದಿರೋ ಅಂಥ ಹೆಸರುಬೇಳೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಕುಕ್ಕರಲ್ಲಿ ಸಪ್ರೇಟ್ ಇಟ್ಟು ಅದರಲ್ಲೇ ಹಾಲಲ್ಲೇ ಬೇಕಾದ್ರೂ ಬೇಯಿಸ್ಬೋದು. ಬಟ್ ಕೆಲವು ಟೈಮು ಒಡೆದೋದ್ರೂ ಹೋಗ್ಬಿಡುತ್ತೆ ಆ ಥರ ಇಟ್ಟಾಗ. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಬಾಯಿಗೆ ಸಿಗೋ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಹಾಲು ಕುದಿಯುವಾಗ ನಾವು ಸಕ್ಕರೆನ ಹಾಕೋಣ. ನೀವು ಬೆಲ್ಲ ಇಷ್ಟ ಇದ್ದವರು ಕಾಯಿ ತುರಿದು ಮಾಡ್ತೀರಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಹಾಲಲ್ಲಿ ಮಾಡುವಾಗ ಸಕ್ಕರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಅಂದರೆ ಸ್ವೀಟು ನೀವು ನೋಡಿಕೊಂಡು ಹಾಕ್ಕೋಬೇಕು. ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಒಂದು ಮೀಡಿಯಮಲ್ಲಿ ತಿನ್ನೋರು ಮೀಡಿಯಮಾಗಿ ಹಾಕ್ಕೋಬೋದು. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ಆಮೇಲೆ ಬೇಕು ಅಂದರೆ ಹಾಕ್ಕೊಳ್ಳೋಣ, ಸಾಕಾಗಿಲ್ಲ ಅಂದರೆ ಅಂತ. ಇವಾಗ ಚೆನ್ನಾಗಿ ತಿರುಗ್ಕೋತಾ ಇರಬೇಕು. ಏಕೆಂದರೆ ನಾವು ಬೇಳೆ ಬೇಯಿಸಿರೋದು ಹಾಕಿದ್ದೀವಲ್ವ, ತಳ ಹಿಡಿದು ಬಿಡುತ್ತೆ ಅದು. ಕೆಲವು ಟೈಮು ಬೇಳೆ ಐಟಮ್ ಎಲ್ಲ ಆಲ್ಮೋಸ್ಟು ತಳ ಹಿಡಿಯುತ್ತೆ. ಅಂದರೆ ದಪ್ಪ ಪಾತ್ರೆಯಲ್ಲಿ ಮಾಡಿದ್ರೆ ಸ್ವಲ್ಪ ಅಷ್ಟು ಬೇಗ ತಳ ಹಿಡಿಯಲ್ಲ, ಬಟ್ ತಿರುಗ್ಕೋತಾ ಇರ್ಬೇಕು ಈ ಥರ. ಈಗ ನಾವು ಚೆನ್ನಾಗಿ ಅದು ಸ್ವಲ್ಪ ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಕುದಿಯೋ ಮೂಮೆಂಟ್ ಬಂದಾಗ ನಾವು ಹುರ್ದಿರೋ ಅಂಥ ಶಾವಿಗೆನ ಆ್ಯಡ್ ಮಾಡಬೇಕು. ಅಂದರೆ ಇದಕ್ಕೆ ಸ್ವಲ್ಪನೇ ಶಾವಿಗೆ ಹಾಕಿ ಹೆಸರುಬೇಳೆ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮಾಮೂಲಿ ಯಾವಾಗಲೂ ಶಾವಿಗೆ ಪಾಯಸ ಬೇರೆ ಪಾಯಸಗಳೆಲ್ಲ ಮಾಡ್ತಾಯಿರ್ತೀವಿ. ಈ ರೀತಿ ಎರಡು ಮಿಕ್ಸಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ದೇಹಕ್ಕೂ ತಂಪಾಗಿರೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ಶಾವಿಗೆ ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು, ಅದು ಬೇಗ ಹಾಲಲ್ಲಿ ಬಿಸಿಗೆ ಬೇಗ ಬೆಂದೋಗ್ಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟರೆ ಸಾಕು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನಾನು ಶಾವಿಗೆ ಹಾಕಿದ್ಮೇಲೆ ಇಮಿಡಿಯೇಟು ನಾನು ಬಾದಾಮಿ ಗೋಡಂಬಿ ಎಲ್ಲ ಹಾಕಿ ಇದಕ್ಕೆ ಜಾಯಿಕಾಯಿ ಪೌಡರು ಮತ್ತು ಏಲಕ್ಕಿ ಪೌಡರು ಎರಡೂ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ರೆ ಚೆನ್ನಾಗಿ ಒಂದು ಸ್ವಲ್ಪ ಕುದಿಸಿ ಎತ್ತಿಟ್ಕೋಬೇಕು. ಅಂದರೆ ನಾವು ಇದನ್ನು ಪಾಯಸನ ಬಿಸಿದು ತಿನ್ನೋದ್ಕಿಂತ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗೆ ಮಾಡಿಕೊಂಡು ತಿಂದರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಅಂದರೆ ನಾನು ಮಾಡಿರೋ ಕ್ವಾಂಟಿಟಿ ಕರೆಕ್ಟಾಗಿದೆ. ತುಂಬಾ ಬಾಯಿಗೆ ಪಲ್ಪು ಪಲ್ಪ್ ಥರ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.